ಎಂಥ ಮ್ಯಾಚ್ ಗುರುವೆ ನೆನ್ನೆ. ಪಂಜಾಬ್ ಅವರು ಚೇಸಿಂಗಲ್ಲೂ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ, ಡಿಫೆಂಡ್ ಮಾಡೋದ್ರಲ್ಲೂ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ, welcome back to my new video. ನೆನ್ನೆ K K R versus P B K S match, low scoring thriller. ಒಂದೊಂದು ಬಾಲು ಒಂದೊಂದು ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಥರ ಸಖತ್ತಾಗಿತ್ತು ಮ್ಯಾಚ್ ಮಾತ್ರ. ನಿನ್ನೆ ಮಿಸ್ ಮಾಡ್ಕೊಂಡವ್ರಂತೂ ಸಖತ್ ದುರದೃಷ್ಟವಂತರು ಅಂತಲೇ ಹೇಳಬೇಕು. ಒಳ್ಳೆ ಮ್ಯಾಚು. ತುಂಬ ದಿನಗಳಾದಮೇಲೆ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡಿದ್ದು. First lowest score I first ಇದಕ್ಕಿಂತ ಮುಂಚೆ ಇದು ಚೆನ್ನೈ ಪಂಜಾಬ್ ಮೇಲೆ ಡಿಫೆಂಡ್ ಮಾಡಿದ್ದು ಅನ್ಸುತ್ತೆ, ನೂರ ಇಪ್ಪತ್ತು ಸಮಥಿಂಗ್ ಎಷ್ಟಾಯಿತು. ನಿನ್ನೆ ನೂರ ಹನ್ನೊಂದು ರನ್ನ ಡಿಫೆಂಡ್ ಮಾಡಿದ್ರೆ ಅಂದರೆ ಅದು ಕೆ ಕೆ ಆರ್ ವಿರುದ್ಧ, ಅಂಥ ಬ್ಯಾಟಿಂಗ್ ಲೈನಪ್ ವಿರುದ್ಧ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೇಕು ಪಂಜಾಬ್ ಬೌಲರ್ಸ್ಗೆ. ಇವ್ರು ಬ್ಯಾಟಿಂಗ್ ಚೆನ್ನಾಗಿ ಹೊಡೆದಾಗ, ಮೊನ್ನೆ ಇನ್ನೂರ ನಲ್ವತ್ಮೂರು ಹೊಡೆದಾಗ ಇವ್ರು ಬೌಲರ್ಸ್ ಡಿಫೆಂಡ್ ಮಾಡೋಕ್ಕಾಗಿಲ್ಲ. ನಿನ್ನೆ ಜಸ್ಟ್ ನೂರ ಹನ್ನೊಂದು ರನ್ನ ಡಿಫೆಂಡ್ ಮಾಡಿದ್ದಾರೆ, ತೊಂಬತ್ತೈದು ರನ್ಗೆ ಆಲ್ ಔಟ್ ಮಾಡಾಕಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಹೆಂಗ್ ಈ ಸರಿ ಪಂಜಾಬ್ ಅಂತೂ ಶ್ರೇಯಸ್ ಅಯ್ಯರ್ ಏನೋ ಇಂಪ್ಯಾಕ್ಟ್ ಮಾಡೋಕ್ಕೆ ಹೊರಟಿದ್ದಾರೆ ಅಂತಲೇ ಹೇಳ್ಬೇಕು. ಸಖತ್ ಒಳ್ಳೆ ಬೌಲಿಂಗ್ ಪರ್ಫಾರ್ಮೆನ್ಸು, ಬಟ್ ಅದರಲ್ಲೂ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಾವೆ, ಮಾತಾಡೋಣ ಏನು ಅಂತ. ಸೊ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದು ಪಂಜಾಬು. ಫಸ್ಟ್ ಫೈವ್ ಓವರ್ಸಲ್ಲಿ ರನ್ ಚೆನ್ನಾಗೇ ಇತ್ತು, ವಿಕೆಟ್ಗಳು ಹೋಗ್ತಾ ಹೋಯ್ತು. ಪ್ರಿಯಾಂಶ್ ಆರ್ಯ ಒಳ್ಳೆ ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು, ಪ್ರಭ್ಸಿಮ್ರನ್ ಸಿಂಗ್ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು. ಎಲ್ಲಾರು ಹರ್ಷಿತ್ ರಾಣಾ ಬೌಲಿಂಗಲ್ಲಿ ರಮಣ್ದೀಪ್ ಸಿಂಗ್ ಕ್ಯಾಚ್ ಕೊಟ್ಟು ಹೋಗಿರೋರು ಮೂರು ಜನ, ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್, ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರು, Prabhsimran Singh same dismissal, same fielder, same ಅಲ್ಲೇ ಇದ್ರೆ ಮ್ಯಾಗ್ನೆಟ್ ಥರ ಹೋಗಿ ಕೈಗೆ ಬೀಳ್ತಿದೆ ಬಾಲ್. ಅದಾದ್ಮೇಲೆ ಬಂದಿದ್ದು ಜೋಶ್ ಇಂಗ್ಲೀಷು, ಅವರು ಸ್ಟಾಯ್ನಿಸ್ ಬದಲಾಗಿ ತಗೊಂಡಿದ್ದಾರೆ. ಬಟ್ ಲಾಸ್ಟ್ ಮ್ಯಾಚಲ್ಲಿ ನೀವು ನೋಡಿದ್ರೆ ನಾಲ್ಕು ಬಾಲ್ ನಾಲ್ಕು ಸಿಕ್ಸ್ ಶಮಿಗೆ ನಾಯಿಗೆ ಹೊಡೆದಂಗೆ ಹೊಡೆದ್ಬಿಟ್ಟು ಮ್ಯಾಚ್ನ ಒಳ್ಳೆ ರ ಒಳ್ಳೆ ಸ್ಕೋರ್ ಕಡೆ ತೊಗೊಂಡೋಗಿದ್ದು ವ್ಯಕ್ತಿನ ನೀವು ಇಳಿಸಿದಿರ. ಇಂಜುರಿ ಇಲ್ಲ, ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಜಸ್ಟ್ ಅವ್ರನ್ನ ಕೂರಿಸಿ ಇವ್ರನ್ನ ತೊಗೊಂಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಪ್ರಾಬ್ಲಮ್ ಏನು ಅಂತ ಗೊತ್ತಿಲ್ಲ, ಅದೇನಕ್ಕೆ ಆ ಥರ ಡಿಸಿಷನ್ ತೊಗೊಂಡ್ರು ಅಂತ. ಬಟ್ ಮ್ಯಾಕ್ಸ್ವೆಲ್ ಬಗ್ಗೆ ಮಾತಾಡೋದೇ ಬೇಡ, ಆ ವ್ಯಕ್ತಿ ಬಗ್ಗೆ. ಅಪ್ಪ ದೇವ, ಏನು ಗುರುವೆ, ಒಂದು ಮ್ಯಾಚ್ ಆದರೂ ಡಬಲ್ ಡಿಜಿಟ್ ಆದರೂ ಕ್ರಾಸ್ ಆಗೋ ಥರ ಆಡ್ಬೇಕು ತಾನೆ, ಅಟ್ಲೀಸ್ಟ್ ಟ್ವೆಂಟಿ ಪ್ಲಸ್ಸು ಏನು ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಇಂಪ್ರೂವ್ಮೆಂಟ್ ಇರ್ಬೇಕು ತಾನೆ. ಏನೋ ಬಂದೆ ನಾನು ಸಮ್ಮರ್ ಹಾಲಿಡೇಸ್ ಎಂಜಾಯ್ ಮಾಡಿದೆ, ಅವ್ರ ಬಗ್ಗೆ ಮಾತಾಡೋದು ಬೇಡ ಬಿಡಿ, ಯಾಕೆ ಸರಿ ಮಾತಾಡಿದ್ರು ಅಷ್ಟೇ ವೇಸ್ಟು. ಅದಾದಮೇಲೆ ನೇಹಲ್ ವಧೇರಾ ಒಂದು ಹತ್ತು ರನ್ ಹೊಡೆದ್ರು. ಅದಾದಮೇಲೆ ಮ್ಯಾಕ್ಸ್ವೆಲ್ ಅದೇ ಆಟ. ಶೆಡ್ಗೇನು ಏನು ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೋಗಿದ್ದು ಬಂದೆ, ಶೆಡ್ಗೆ ಬಂದು ಬಂದಂಗೆ ನಾಲ್ಕು ಬಾಲ್ಗೆ ನಾಲ್ಕು ನಾಲ್ಕು ರನ್ ಹೊಡೆದು ಹೋದರು. ಅದಾದಮೇಲೆ ಸ್ವಲ್ಪ ಶಶಾಂಕ್ ಸಿಂಗು ಒಂದು ಹದಿನೇಳು ಬಾಲ್ ಹದಿನೆಂಟು ರನ್, ಒಂದು ಸಿಕ್ಸು, ಒಂದು ಫೋರು ಈ ಥರ ಎಲ್ಲ ಹೊಡೆದು. ಬ ಬ್ಯಾರ್ಲೆಟ್ ಮತ್ತು ಶಶಾಂಕ್ ಇವರಿಬ್ಬರು ಪಾರ್ಟ್ನರ್ಶಿಪಿಂದ ಅಟ್ಲೀಸ್ಟ್ ನೂರ ಹನ್ನೊಂದುವರೆಗೂ ಹೋಗಂಗಾಯಿತು. ಎಷ್ಟು ಹದಿನೈದು ಓವರ್ಗೆ ಆಲ್ ಔಟ್ ಆಗಿಬಿಟ್ರು. ನಾನು ಅಂದ್ಕೊಂಡೆ ಇವತ್ತಿನ ಮ್ಯಾಚು ಕೆ ಕೆ ಆರ್ ಅವರು ಮೇ ಬಿ ಒಂದು ಆರು ಓವರಲ್ಲಿ ಹೊಡೆದಾಕ್ಬಿಡ್ತಾರೆ, ಆರು ಏಳು ಓವರಲ್ಲಿ ಫಿನಿಶ್ ಮಾಡಿಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಇನ್ನಿಂಗ್ಸ್ ಬ್ರೇಕಲ್ಲಿ ಒಳ್ಳೆ ರನ್ ರೇಟ್ ಸಿಗುತ್ತೆ, ಒಳ್ಳೆ ಪಾಯಿಂಟ್ಸ್ ಟೇಬಲಲ್ಲಿ ಫುಲ್ ಟಾಪಲ್ಲಿ ಹೋಗ್ಬಿಡ್ತಾರೆ, ಬೇಗ ಫಿನಿಶ್ ಮಾಡ್ತಾರೆ ಗೇಮು ಅಂತ. ಬಟ್ ಅದು ಆಗಿದ್ದು ನೋಡಿದ್ರೆ ಎಲ್ಲರೂ ಚೆನ್ನಾಗಿ ಮಾಡಿದ್ರು. ವೆಂಕಟೇಶ್ ಅಯ್ಯರ್, ಸಾರಿ ವೆಂಕಟೇಶ್ ಅಯ್ಯರ್, ವರುಣ್ ಚಕ್ರವರ್ತಿ, ಹರ್ಷಿತ್ ರಾಣಾ, ವೈಭವ್ ಅರೋರಾ, ಆಲ್ಮೋಸ್ಟ್ ಎಲ್ಲರೂ. ಹರ್ಷಿತ್ ರಾಣಾಗೆ ಮೂರು ವಿಕೆಟ್, ವರುಣ್ ಚಕ್ರವರ್ತಿಗೆ ಎರಡು ವಿಕೆಟು, ನರೈನ್ಗೆ ಎರಡು ವಿಕೆಟ್, ವೈಭವ್ ಅರೋರಾಗೆ ಒಂದು ವಿಕೆಟು, ನೋಕಿಯಾ ಆ್ಯಂಡ್ರಿಶ್ ನೋಕಿಯಾಗೆ ಒಂದು ವಿಕೆಟ್, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವ್ರ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ. ನಾನು ಅಂದ್ಕೊಂಡೆ ಕೆ ಕೆ ಆರ್ಗೆ ಇದು ಈಸಿ ವಿನ್, ಬಾಳೆಹಣ್ಣು ಸಿಪ್ಪೆ ಸುಲಿದು ಬಾಯಿಗಿಟ್ಟಂಗೆ ಇವ್ರಿಗೆ ಅಂತ ನಾನು ಅವರು ಪ್ರೆಡಿಕ್ಟರ್ಸು ಅಷ್ಟೇ ಹೇಳ್ತಿದ್ರು, ಅವರು ಅಷ್ಟೇ. ಡಿಸ್ಕಷನ್ ಸ್ಟಾರ್ಟ್ ಆಗಿದ್ದು ಎಲ್ಲಿ, ಯಾವ ಮ್ಯಾಚ್ ಯಾವ ಓವರಲ್ಲಿ ಫಿನಿಶ್ ಮಾಡ್ತಾರೆ ಅಂತ. ಬಟ್ ಟ್ವಿಸ್ಟ್ ಇರೋದಿಲ್ಲೇ, ಕಥೆಯಲ್ಲಿ ಟ್ವಿಸ್ಟ್ ಇರೋದಿಲ್ಲೇ. ಕೆ ಕೆ ಅವ್ರು ಬ್ಯಾಟಿಂಗ್ ಬಂದಾಗ ಫಸ್ಟ್ ಸ್ಟ್ರೈಕ್ ಅಂದರೆ ನರೇನ್ ಇವರು ಸುನಿಲ್ ನರೈನ್ ಹೋದರು, ಮಾರ್ಕೋ ಯಾನ್ಸನ್ನು ಸೂಪರ್ ಬಾಲು ಬೋಲ್ಡ್ ಹೋದರು. ಅದಾದಮೇಲೆ ಸೇಮು ಇವರು ಪ್ರಭ್ ಸಿಮ್ರನ್ ಸಿಂಗು ಇವ್ರು ಹೆಂಗೆ ಎಲ್ಲ ಹೆಂಗೆ ಔಟ್ ಆದರು, ಯಾರು ಶ್ರೇಯಸ್ ಅಯ್ಯರು ಸೇಮ್ ಅದೇ ಥರ Quinton de Kock, but elevation ಇತ್ತು, ರೀಚ್ ಇರಲಿಲ್ಲ, ಅದು ಬಾಲ್ ಅಂದರೆ ಕ್ಲಿಯರ್ ಆಗಲಿಲ್ಲ. ಸೇಮ್ ಪೊಸಿಷನ್ ಆಲ್ಮೋಸ್ಟ್ ಆ ಅಕ್ಕಪಕ್ಕನೇ ಎಲ್ಲೋ ಕ್ಯಾಚ್ ಹಿಡಿದ್ರು. ಆ ಇಬ್ಬರು ವಿಕೆಟ್ ಬಿದ್ದಿದ ತಕ್ಷಣ ಕ್ರೀಸಿಗೆ ಬಂದಿದ್ದು ಅಜಿಂಕ್ಯ ರಹಾನೆ ಮತ್ತು ಕ್ರೀಸಲ್ಲಿ ಇದ್ದಿದ್ದು ಅಜಿಂಕ್ಯ ರಹಾನೆ, ಒನ್ ಡೌನ್ ಬರ್ತಾರೆ ಅಜಿಂಕ್ಯ ರಹಾನೆ ಅನ್ಕೊಳ್ಳಿ, ಅದು ರಘುವಂಶಿ ಅವರಿಬ್ಬರು ಆಡ್ಬೇಕಾದ್ರೇನು ಆಯ್ತು ಮ್ಯಾಚ್ ಮುಗೀತು ಬಿಡು, ಇವರಿಬ್ಬರು ಫಿನಿಶ್ ಮಾಡ್ಕೊಂಡು ಹೋಗ್ತಾರೆ ಅಂತ. ಬಟ್ ಚಹಲ್ ಓವರಲ್ಲಿ ಮ್ಯಾನ್ ಆಫ್ the match ಅನ್ಸುತ್ತೆ ಚಹಲ್. ಚಹಲ್ ಅವ್ರ ಟರ್ನಿಂಗ್ ಪಾಯಿಂಟ್ ಅದು. ಅದು ಆ್ಯಕ್ಚುಲಿ ಅದು ಡಿ ಆರ್ ಎಸ್ ತೊಗೊಂಡಿದ್ರೆ ಔಟ್ ಇದ್ದಿಲ್ಲ, ಬಟ್ ಅದೇನು ಕನ್ವಿನ್ಸ್ ಆಗೋದ್ರು ರಹಾನೆ ನನಗಂತೂ ಅರ್ಥ ಆಗಿಲ್ಲ. ಆ ರಘುವಂಶಿನ ಹತ್ರನೂ ಡಿಸ್ಕಷನ್ ಮಾಡ್ತಿದ್ರು, ಬಟ್ ಅವ್ರೂ ಇಲ್ಲ ಮೇ ಬಿ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳಿರ್ತಾರೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಆ ರಿವ್ಯೂ ತೊಗೊಂಡಿದ್ರೆ ನಿನ್ನೆ ಮ್ಯಾಚ್ ಕೆ ಕೆ ಆರ್ ಗೆಲ್ತಿದ್ರು ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ರಹಾನೆ ಟೆಸ್ಟ್ ಕ್ರಿಕೆಟ್ ಆಡಾದ್ರೂ ಗೆಲ್ಸಿರೋರು. ಅದೊಂದೇ ಅವ್ರಿಗೆ ಮೈನಸ್ ಮೈನಸ್ ಆಗಿದ್ದು ಅಂದರೆ ಅದೊಂದೇ ಆ ಡಿಸಿಷನ್ ಒಂದು ರಹಾನೆ ಡಿಸಿಷನ್ನು. ಅದು ಹೋದ್ಮೇಲೆ ರಘುವಂಶನ ಒಂದು ಮೂವತ್ತೇಳು, ಅವ್ರಿಗೆ ರಘುವಂಶಿ ಒಬ್ಬರೇ ಡಬಲ್ ಡಿಜಿಟ್ ಅಂದರೆ ಇಪ್ಪತ್ತೆಂಟು ಬಾಲ್ ಮೂವತ್ತೇಳು ರನ್ ಹೊಡೆದು ಅವ್ರು ಔಟ್ ಆದಮೇಲೆ ವೆಂಕಟೇಶ್ ಅಯ್ಯರು ಮ್ಯಾಕ್ಸ್ ಮ್ಯಾಕ್ಸ್ವೆಲ್ ಕೈಯಲ್ಲಿ ಔಟ್ ಆದರು. ರಿಂಕು ಸಿಂಗ್ ಹಾಕಿದ ಬೌಲ್ ಅಂತೂ ಸಖತ್ತು ರೀಡ್ ಮಾಡಿದ್ರು ಚಹಲ್ ಅವ್ರನ್ನ, ರಿಂಕು ಸಿಂಗ್ನ. ಡೌನ್ the ground ಬಂದು ಹೊಡಿಯೋಣ, ಡೌನ್ the ground ಹೊಡಿಯೋಣ ಅಂತ ಏನೋ ಬಂದಿದ್ದು ಮುಂದೆ ಬಂದರು, stump next level ball. Chahal game changer ಅಂತಲೇ ಹೇಳ್ಬೇಕು. ನಾಲ್ಕು ವಿಕೆಟ್ ನಿನ್ನೆ, ಎಲ್ಲ ಒಳ್ಳೊಳ್ಳೆ wicket, turning point, match turn ಆಗಕ್ಕೆ ರೀಸನ್ನೇ ಚಹಲ್. ಸೊ ಮಾರ್ಕೋ ಯಾನ್ಸನ್ ಆದಮೇಲೆ ಅಜಿಂಕ್ಯ ರಹಾನೆ ಔಟ್ ಮಾಡಿದ್ರು, ರಘುವಂಶಿನ ಔಟ್ ಮಾಡಿದ್ರು, ರಿಂಕು ಸಿಂಗ್ನ ಔಟ್ ಮಾಡಿದ್ರು, ರಮನ್ದೀಪ್ ಸಿಂಗ್ನ ಔಟ್ ಮಾಡಿದ್ರು. ಎಂಥ ಅಟ್ಯಾಕಿಂಗ್ ಫೀಲ್ಡ್ ಸೆಟ್ ಗುರು ಶ್ರೇಯಸ್ ಅಯ್ಯರಿಂದ, ಮೆಚ್ಚಲ್ಬೇಕು ಅವ್ರ ಅವ್ರ ಕ್ಯಾಪ್ಟನ್ಸಿಗೆ. ಈ ಲೋ ಲೋವೆಸ್ಟ್ ಟೋಟಲ್ನ ಡಿಫೆಂಡ್ ಮಾಡ್ಬೇಕಾದ್ರೆ ಹೆಂಗಿರಬೇಕು ಕ್ಯಾಪ್ಟನ್ ಅಂದರೆ ಫೀಲ್ಡಿಂಗ್ ಹೆಂಗಿರಬೇಕು, ಅಟ್ಯಾಕಿಂಗ್ ಫೀಲ್ಡಿಂಗ್ ಹೆಂಗಿರ್ಬೇಕು. ನಾರ್ಮಲಾಗಿ ಏನಂದರೆ ಸ್ವಲ್ಪ ಆ ಟೈಮಲ್ಲಿ ಅಟ್ಯಾಕಿಂಗ್ ಫೀಲ್ಡೆಲ್ಲ ಹೋಗ್ಬಿಟ್ಟು ಲೂಸ್ ಆಗಿಬಿಡ್ತಾರೆ, ಅಂದರೆ ಅವ್ರ ಬಾಡಿ ಲ್ಯಾಂಗ್ವೇಜೇ ಹೋಗಿ ಗೊತ್ತಾಗ್ಬಿಡುತ್ತೆ, ಏ ಆಗಲ್ಲ ಬಿಡು ಅಂತ. ಬಟ್ ನಿನ್ನೆ ಪಂಜಾಬ್ ಅವ್ರ ಕ್ಯಾರೆಕ್ಟರ್ ತೋರಿಸಿದ್ರು, ಆಲ್ ಬೌಲರ್ಸ್ ಪಾರ್ಟಿಗೆ ಬಂದರು. ಬಟ್ ಇದ್ರಲ್ಲಿ ಮಿಸ್ಫೀಲ್ಡ್ ಬೇರೆ ಆಯಿತು, ಎರಡು ಫೋರ್ ಬಿಟ್ಟರು, ಶಶಾಂಕ್ ಸಿಂಗ್ ಒಂದು ಬಿಟ್ಟರು. ಅದಾದ್ಮೇಲೆ ಒಬ್ರು ಯಾರೋ ಹೊಸ ಬ್ರೆಟ್ಲಿನ ಅವ್ರ ಹೆಸರು, ಬಾಲ್ ತಗೊಂಡು ಝಾವಿಯರ್, ಅದ ಹೆಸರು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಾಲ್ ತೆಗೆದು ಹಿಂಗೆ ಎಸಿಬೇಕಾದ್ರೆ ಫಸ್ಟ್ ಟೈಮ್ ಬಾಲ್ ಹೋಗಿ ಹಿಂದೆ ಹೋಯ್ತು. ಸೊ ಅದಕ್ಕೆ ಐದು ರನ್ ಕೊಟ್ಟರು. ಹೆಂಗೆ ಅಂದರೆ ಇವಾಗ ಬಾಲ್ ಕೈಯಲ್ಲಿದೆ, ಥ್ರೋ ಓವರ್ ಥ್ರೋ ಅಂತ ಕನ್ಸಿಡರ್ ಮಾಡ್ತಾರೆ ಅನ್ಸುತ್ತೆ ಮೇ ಬಿ ಅದನ್ನು. ಅವ್ರು ಒಂದು ರನ್ ಓಡಿದ್ರು, ಅಲ್ಲಿಗೆ ನಾ ಐದು ರನ್ ಕೊಟ್ಟರು. ಅದೊಂದು ಅಷ್ಟೆಲ್ಲ ಫೀಲ್ಡ್ ಮಾ ಇದೆಲ್ಲ ಮಾಡಿದ್ಮೇಲೂ ತೊಂಬತ್ತೈದು ರನ್ಗೆ ಆಲ್ ಔಟ್ ಆಗ್ಬಿಟ್ರು ಕೆ ಕೆ ಆರ್ ಅವರು. ನಾನು ಅನ್ಕೊಂಡಿದ್ದೆ R C B record break break ಮಾಡ್ತಾರ ಇವರು ಅಂತ ಕೆ ಕೆ ಆರ್ ಅವರು ನಿನ್ನೆ ಅಷ್ಟು ಬೇಗ ಬೀಳ್ಬೇಕಾರೆ. ಬಟ್ ಅಷ್ಟೊತ್ತಿಗೆ ಇವರು ರಘುವಂಶ ಎಲ್ಲ ಹೊಡೆದ್ಬಿಟ್ಟಿದ್ರು, ಆಗಿಲ್ಲ.
ಯಾರ ಕೈಯಲ್ಲೂ ಏನೂ ಮಾಡೋಕ್ಕಾಗಿಲ್ಲ. ಬಟ್ ಲಾಸ್ಟ್ ಲಾಸ್ಟಲ್ಲಿ ಹಾಕಿದ ಬಾಲ್ಗಳು, ಮಾರ್ಕೋ ಯಾನ್ಸನ್, ರಸಲ್ಗೆ ಚಾನ್ಸ್ ಇತ್ತು, ಬಟ್ ಆ ಮಾರ್ಕೋ ಯಾನ್ಸನ್ ಹಾಕಿದ ಲಾಸ್ಟ್ ಎರಡು ವಿಕೆಟ್ ತೆಗೆದ್ರಲ್ಲ, ಚಿಂದಿ ಚಿತ್ರನ ಮಾತ್ರ. ಯಾರ್ದು ವೈಭವ್ ಅರೋರದು ಮತ್ತು ಇವ್ರದ್ದು ರಸಲ್ದು. ರಸಲ್ ಬೌಲ್ಡ್ ಆಯಿತು, ವೈಭವ್ ಅವರದ್ದು ಕ್ಯಾಚ್ ಆಲ್ಮೋಸ್ಟ್ ಎಲ್ಲ ಮಾರ್ಕೋ ಯಾನ್ಸನ್ ಎಲ್ಲ ಬೌಲ್ಡ್ ಮಾಡಿದ್ದೆ ಅನ್ಸುತ್ತೆ. ಮೂರು ವಿಕೆಟ್ ತೆಗೆದ್ರು, ಮೂರು ವಿಕೆಟನ್ನು ಬೌಲ್ಡೆ, ಮೂರು ವಿಕೆಟನ್ನು ಹೋಯ್ತು. ಒಂದು ಹಂಗಾರೆ ಇನ್ನೊಬ್ರು ಯಾರೋ ಗೊತ್ತಿಲ್ಲ, ಇವ್ರದ್ದು ಎಡ್ಜಾಗಿ ಹೋಗಿದ್ದು ಮೇ ಬಿ you Arshdeep Singh ಅನ್ಸುತ್ತೆ, ಮೇ ಬಿ ಅರ್ಷದೀಪ್ ಸಿಂಗ್ ಅನ್ಸುತ್ತೆ ಮೇ ಬಿ. ಬೌಲಿಂಗ್ ಮಾತ್ರ ನಿನ್ನೆ ಸೂಪರಾಗಿ ಮಾಡಿದ್ರು. ನಾನು ಅನ್ಕೊಂಡಿರೋ ಡಿಫೆಂಡ್ ಮಾಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ ಅಂತ, ಬಟ್ ಕೆ ಕೆ ಆರ್ ಅವರು ಇಲ್ಲ. ನಾನು ಫಸ್ಟ್ ಅನ್ಕೊಂತಿದ್ದು ಪಂಜಾಬ್ ಅವರು ಅನ್ಕೊಂಡಿರ್ತಾರೆ ಮೇ ಬಿ ನಾವು ಎಸ್ ಆರ್ ಎಚ್ ಮೇಲೆ ಇನ್ನೂರ ನಲ್ವತ್ಮೂರು ಹೊಡೆದ್ರು ನಮ್ಮ ಬೌಲರ್ಸ್ ಡಿಫೆಂಡ್ ಮಾಡೋಕ್ಕಾಗಿಲ್ಲ, ಇವ್ನ ಎಷ್ಟು ಹೊಡಿಬೇಕೋ ಬಂದು ಬಂದು ಬೀಸೋ ಇದ್ರಲ್ಲೇ ಎಲ್ಲರೂ ಔಟ್ ಆಗ್ಬಿಟ್ರು ಮೇ ಬಿ ಅಂತ ನನಗೆ ಅನಿಸ್ತಿದೆ. ಆ ನೋಡ್ಬೇಕಾದ್ರೆ ಹಂಗೆ ಅನಿಸ್ತು ನನಗೆ. ಬಟ್ ಬಂದ್ ಬಂದವರೆಲ್ಲ ನಿಂತಾಡೋಂಥ ಪ್ಲೇಯರ್ ಒಬ್ಬನೂ ಇಲ್ವಾ ಪಂಜಾಬ್ ಕಡೆ ಅಂತ ಅನ್ಸ್ಬಿಡ್ತು. ಶಶಾಂಕ್ ಸಿಂಗ್ ಸ್ವಲ್ಪ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಒಬ್ಬರು ಆ್ಯಂಕರ್ ರೋಲ್ ಆಡೋಂಥ ವ್ಯಕ್ತಿ ಒಬ್ಬರೂ ಇರಲಿಲ್ಲ ಪಂಜಾಬಲ್ಲಿ ನೆನ್ನೆ, ಅದು ಪ್ರಾಬ್ಲಮ್ಮು. ಮೇ ಬಿ ಮ್ಯಾಕ್ಸ್ವೆಲ್ ಆಡಿದರೆ ನೆನ್ನೆ ಅಟ್ಲೀಸ್ಟ್ ಪ್ರೂವ್ ಮಾಡ್ಕೊಳ್ಳೋ ಒಂದು ಸಿಚುವೇಶನ್. ಇನ್ನೂ ಏನಕ್ಕೆ ಆಡಿಸ್ತಿದಾರೆ ಅವ ಏನು ನಂಗೆ ಅದು ಅದಂತೂ ಅರ್ಥ ಆಗ್ತಿಲ್ಲ ಸೀರಿಯಸ್ ಆಗಿ ಮ್ಯಾಕ್ಸ್ವೆಲ್ ಏನಕ್ಕೆ ಆಡಿಸ್ತಿದ್ದಾರೆ ಅಂತ. ಮೇ ಬಿ ಕಾಂತಾರ ಥರ ಅದೇ ಆಸ್ಟ್ರೇಲಿಯಾದಾಗ ಆಫ್ಘಾನಿಸ್ತಾನ ಮೇಲೆ ಆಡಿದ ಇನ್ನಿಂಗ್ಸ್ ಥರ ಅದೊಂಥರ ಬೇರೆ ಬರುತ್ತಾ ಇನ್ನೊಂದು ಅನ್ನೋ ಏನಾದರೂ ತಲೆಯಲ್ಲಿ ಇದೆಯಾ ಏನೋ ಮೇ ಬಿ, ನನಗಂತೂ ಅರ್ಥ ಆಗಿಲ್ಲ. ವರ್ಸ್ಟ್ ಅನ್ಸ್ತು. ಸ್ಟೋಯ್ನಿಸ್ನ ಡ್ರಾಪ್ ಮಾಡಿ ಅವ್ರನ್ನ ಹಾಕೊಂಡು ಮ್ಯಾಕ್ಸ್ವೆಲ್ನ ಆಡಿಸ್ತಿದಾರಲ್ಲ ಕಂಟಿನ್ಯೂಸ್ ಆಗಿ, ಅಷ್ಟು ಸರಿ ಫೇಲ್ಯೂರ್ ಆದರೂ ಸೀರಿಯಸ್ ಆಗಿ ನಂಗೆ ಅರ್ಥ ಆಗಿಲ್ಲ ಯಾಕೆ ಅಂತ. ಕೆ ಕೆ ಆರ್ ಅವರು ಅಂತ ಒಳ್ಳೆ ಬ್ಯಾಟಿಂಗ್ ಲೈನಪ್ ಅವರು, ಸಿ ಅದೇ ಹೇಳೋದು ಆರ್ ಸಿ ಬಿ ಅವ್ರು ಎಲ್ಲರೂ ಹೇಳೋದು ನಲವತ್ತೊಂಬತ್ತಕ್ಕೆ ಔಟ್ ಆಗ್ಬಿಟ್ರು ನೀವು ಹಂಗೆ ಹಿಂಗೆ ಅಂತ. ಇದನ್ನೇನು ಹೇಳ್ತೀರಾ ನೀವು? ಆ ನೂರ ಹನ್ನೊಂದು ರನ್ನು, ನಮ್ಗಾದ್ರೂ ನೂರ ಇಪ್ಪತ್ತ್ಮೂರೇನೋ ಇತ್ತು, ಬಟ್ ಇಲ್ಲಿ ನೂರ ಹನ್ನೊಂದು ರನ್ನು, ಒಳ್ಳೆ ಹಿಟ್ಟರ್ಸು, ಒಳ್ಳೆ ಟೆಸ್ಟ್ ಪ್ಲೇಯರು, ಒಳ್ಳೆ ಬ್ಯಾಟ್ಸ್ಮನ್ಗಳಿರೋ ಟೀಮು ನೂರ ಹನ್ನೊಂದು ರನ್ ಹೊಡೆಯೋಕ್ಕಾಗ್ದಂಗೆ ತೊಂಬತ್ತೈದಕ್ಕೆ ರನ್ ಆಲ್ ಔಟ್ ಆಗ್ತಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಬಟ್ ರಹಾನೆ ಆಫ್ಟರ್ ಮ್ಯಾಚ್ ನನಗೆ ಇಷ್ಟ ಆಯಿತು, ನಂದೇ ರೆಸ್ಪಾನ್ಸಿಬಿಲಿಟಿ, ನಾನೇ ಆಡಬೇಕಿತ್ತು ಇದ್ದು, ಬಟ್ ನಂದು ನಾನೇ ಫುಲ್ ರೆಸ್ಪಾನ್ಸಿಬಿಲಿಟಿ ತಗೋತೀನಿ ಅಂತ ಹೇಳಿದ್ರು. ಸಿ ಅದು ಪ್ಲೇಯರ್ಗಿರೋ ಇರಬೇಕಾಗಿರೋದು. ಬಟ್ ಒಳ್ಳೆ ಮ್ಯಾಚ್ ಮಾತ್ರ, ಒಂದೊಂದು ಬಾಲು ನೆಕ್ಸ್ಟ್ ಪಂಜಾಬ್ ಅವ್ರು ಬೌಲಿಂಗ್ ಮಾಡಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಬಟ್ ಟಿ ವಿಯಲ್ಲಿ ನೋಡೋಕ್ಕಾಗಲಿಲ್ಲ, ಮೊಬೈಲಲ್ಲಿ ನೋಡ್ಕೊಂಬ ನೋಡ್ಕೊತ ಬಂದೆ. ಸ್ವಲ್ಪ ಸ್ವಲ್ಪ ಮಿಸ್ ಆಗಿದ್ದೆ, ಸ್ವಲ್ಪ ಸ್ವಲ್ಪ ಮ್ಯಾಚ್ ಮಿಸ್ ಆಯಿತು. ಬಟ್ ಆದರೂ ಬಂದು ಹೈಲೈಟ್ಸ್ ನೋಡಿದೆ. ಬಟ್ ಹೈಲೈಟ್ಸ್ ನೋಡಿದೆ, ಮ್ಯಾಚ್ ನೋಡಿರೋರು, ಸೊ ನಾನು ಸ್ವಲ್ಪ ಮ್ಯಾಚ್ ನೋಡಿದೆ. ಆ ಮ್ಯಾಚ್ ನೋಡಬೇಕಾದ್ರೆ ಅಂತೂ ಒಂದೊಂದು ಬಾಲು ಒಂದು ಹೆಂಗಿತ್ತು ಗೊತ್ತಾ ಮ್ಯಾಚ್ ಮಾತ್ರ. ರೀಸೆಂಟ್ ಟೈಮಲ್ಲಿ ನೋಡಿದ ಬೆಸ್ಟ್ ಮ್ಯಾಚ್ ಇದೆ ಪಂಜಾಬ್ ಮತ್ತು ಕೆ ಕೆ ಆರ್ದು. ನಾನು ಪಂಜಾಬ್ ಬ್ಯಾ ಅಂದರೆ ಕಮ್ ಆ ಥರ ಬರ್ತಾರೆ, ಆ ಥರ ಬೌಲಿಂಗ್ ಮಾಡ್ತಾರೆ ಅಂತ ನಾನು ಕನ್ಸಲ್ಲಿ ಸಹ ಅಂದ್ಕೊಂಡಿದ್ದಿಲ್ಲ. ಇವರು ಆರು ಆರು ಏಳು ಮ್ಯಾಕ್ಸಿಮಮ್ ಎಂಟು ಓವರ್ವರೆಗೂ ಅಷ್ಟೇ, ಅಲ್ಲಿ ಅಷ್ಟೊಂದು ಮುಗ್ದೋಗಿರುತ್ತೆ ಮ್ಯಾಚು. ಮೇ ಬಿ ಒಂದು ವಿಕೆಟ್ ಎರಡು ವಿಕೆಟ್ ಹೋಗಿರ್ಬೋದು ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ಚಹಲ್ ಚಹಲ್ is Chahal ಅಂತ ಪ್ರೂವ್ ಮಾಡಿದ್ರು. ಮತ್ತೆ ಯಾವತ್ತಿದ್ರು ಲೆಜೆಂಡ್ is legend ಅಂತ. ಅವ್ರ ಜೊತೆಗೆ ಸಪೋರ್ಟ್ ಮಾಡಿದ ಅರ್ಷದೀಪ್ ಸಿಂಗು, ಮಾರ್ಕೋ ಯಾನ್ಸನ್ಸ್ ಅವ್ರ ಬಗ್ಗೆ ಹೇಳ, ಮೂರು ವಿಕೆಟು ವಿಕೆಟೇ, ಬೋಲ್ಡೆ ಅಲ್ಲ, ಮೂರು ಬೋಲ್ಡೆ. ಸೊ ಅವರು ಅದಾದಮೇಲೆ ಹರ್ಷದೀಪ್ ಸಿಂಗ್ ಒಂದು, ಮತ್ತು ಎಲ್ಲ ಮಿಕ್ಕಿದವ್ರಿಗೆಲ್ಲ ಒಂದೊಂದು ವಿಕೆಟ್ ಬಿತ್ತು. ಬಟ್ ಗೇಮ್ ಚೇಂಜರ್ ಅಂತ ಚಹಲ್ ಚಹಲ್ ಬಂದು ರಹಾನೆನ ಔಟ್ ಮಾಡಿ, ರಹಾನೆ ಇವ್ರನ್ನ ನಾಲ್ಕು ವಿಕೆಟ್ ತೊಗೊಂಡ. ಒಳ್ಳೊಳ್ಳೆ ರಘುವಂಶಿ, ಸೆಟ್ಲ್ ಆಗಿರೋ ರಘುವಂಶಿನ ತಗೊಂಡ್ರು, ರಿಂಕು ಸಿಂಗು, ರಮಣ್ದೀಪ್ ಸಿಂಗ್. ರಮಣ್ದೀಪ್ ಸಿಂಗ್ ಏನು ಅಷ್ಟು ಅಂತ ಏನು ಕಮ್ಮಿ ಅಂದರೆ ಬಿಗ್ ಹಿಟ್ಟರ್ ಅವ್ರೂ. ಬಟ್ ನೆನ್ನೆ ಟೈಮ್ ನೋಡಿ ಅವ್ರದ್ದು, ರಮಣ್ದೀಪ್ ಸಿಂಗ್ ಮಾತ್ರ ಶ್ರೇಯಸ್ ಅಯ್ಯರ್ ಹಿಂದೆಯಿಂದ ಬಂದು ಮೇಲೋಯ್ತು ಬಾಲ್, ಹೊಡೆದಿದ ತಕ್ಷಣ ಬಂದು ಹಿಂದೆಯಿಂದ ಕ್ಯಾಚ್ ಹಿಡಿದ್ರು. ಸೂಪರ್ಬ್ ಮ್ಯಾಚ್ ಮಾತ್ರ, ಸಖತ್ ಎಂಜಾಯ್ ಮಾಡಿದೆ ನಾನು. ಸ್ವಲ್ಪ ನೋಡಿ ಸ್ವಲ್ಪ ಟೈಮಲ್ಲೂ ಸೆಕೆಂಡ್ ಹಾಫಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ನಾನು ನೋಡೋಕೆ, ಫಸ್ಟ್ ಇನ್ನಿಂಗ್ಸ್ ಏನು ಅಷ್ಟು ನೋಡಿಲ್ಲ. ಬಟ್ ಅವರು ರಮಣ್ದೀಪ್ ಸಿಂಗ್ ಏನು ಇವರು ಅನ್ಸುತ್ತೆ, ಯಾರು ವೆಂಕ್ ಯಾರಪ್ಪ ಅವರು, ವರುಣ್ ಚಕ್ರವರ್ತಿ ಏನೋ ಇದು ಒನ್ ನೈಂಟಿ ವಿಕೆಟು ಹಂಗೆ ಹಿಂಗೆ ಅಂತೇನೋ ಬಿಲ್ಡಪ್ ಕೊಟ್ಟರಂತೆ. ನೋಡೋದು ತೊಂಬತ್ತೈದು ಕಾಲ್ ಔಟ್ ಆಗ್ಬಿಟ್ಟಿದ್ದಾರೆ ಅವ್ರ ಟೀಮು. ಅದೇ ಬೇಜಾರು ಪಾಪ. ನೋಡೋಣ ಏನಾಗುತ್ತೆ ಅಂತ. ಪಂಜಾಬ್ ಗೆಲ್ಬೇಕಿತ್ತು ಆ್ಯಕ್ಚುಲಿ, ಯಾಕಂದ್ರೆ ನೆಕ್ಸ್ಟ್ ಮ್ಯಾಚ್ ಬೆಂಗಳೂರಲ್ಲಿರೋದು. ಸೊ ಈನ ಇವಾಗ ಸೋತಿದ್ರೆ ಅದೆಲ್ಲ ಕೋಪ ತಂದು ಬೆಂಗಳೂರು ಮ್ಯಾಚಲ್ಲಿ ತೋರಿಸಿರೋರು. ಸೊ ಅದು ನಮಗೆ ಬೇಡ. ಸೊ ಬೆಂಗಳೂರು ಮೇಲೆ ಬೆಂಗಳೂರು ಗೆಲ್ಲಿ ಬೆಂಗಳೂರು ಮ್ಯಾಚಲ್ಲಿ ಅಂತ ಅನ್ಕೊಳ್ತಾ, ಧೋನಿ ಆ್ಯಸ್ ಎ ಕ್ಯಾಪ್ಟನ್ ಆಗಿ ಬಂದು ವಾಪಸ್ ರಿಟರ್ನ್ ಆದಮೇಲೆ ಒಂದು ಮ್ಯಾಚ್ ಗೆದ್ದಿದ್ದಾರೆ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಓಕೆ ಅಂತ ಏನೊಂದು ದೊಡ್ಡ ಒಳ್ಳೆ ಮ್ಯಾಚ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಗುರು ಶಿಷ್ಯರಲ್ಲಿ ಗುರು ಗೆದ್ದಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ವರೆಗೂ ಹೋಗಿತ್ತು, ಬಟ್ ಶಾರ್ದುಲ್ ಠಾಕೂರ್ ಓವರಲ್ಲಿ ಆಲ್ಮೋಸ್ಟ್ ಮ್ಯಾಚ್ ಮುಗಿದೋಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫರ್ದರ್ ವೀಡಿಯೋಸ್ಗೆ. ಇಲ್ಲಿವರೆಗೂ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ ಆಯಿತಾ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Tata, bye bye.